ನಿಮಗೇನು ಪದಗಳಿಲ್ಲ. ನವೀನ್ ಸರ್ನ ನಾನು ನಮ್ಮ ಶಾಲೆಗೆ ಕರೆಸ್ಬೇಕು ಅಂತ ಈಗ ಒಂದು ಹದಿನೈದು ಇಪ್ಪತ್ತು ದಿನದಿಂದ ಹಿಂದೆನೇ ಒಂದು ಸರಿ ನಾನು ನಮ್ಮನೆಯವರ ನಮ್ಮನೆಯವರು ಕೂಡ ಹೈಸ್ಕೂಲ್ ಹೆಡ್ ಮಾಸ್ಟರು, ಅವ್ರ ಶಾಲೆಗೆ ಕರೆಸಿದಾಗ ತುಂಬ ಚೆನ್ನಾಗಿ ಮಾತಾಡ್ತಾರೆ ನವೀನ್ ಸರು, ಮಕ್ಕಳು ಬದಲಾವಣೆ ಆಗ್ತಾರೆ ಅಂತ ಅವ್ರು ಮಾತಾಡಿದಾಗ ನಾನು ನಮ್ಮ ಶಾಲೆ ಮಕ್ಳಿಗೂ ಈ ಒಂದು ಅವಕಾಶ ಅಥವಾ ಮಕ್ಕಳ ಬದಲಾವಣೆಗೆ ಯಾರಾದರೂ ಕಾರಣ ಆದರೆ ಅದು ನಮ್ಮ ಜೀವನದ ಒಂದು ಅತ್ಯಂತ ಒಳ್ಳೆಯ ಘಟ್ಟ ಅಂತ ಅಂದ್ಕೊಂಡು ನವೀನ್ ಸರ್ನ ಕಾಲ್ ಮಾಡಿದೆ. ನಾನು ಡೈರೆಕ್ಟಾಗಿ ಮಾತಾಡಲಿಲ್ಲ, ನಮ್ಮ ಮನೆಯವರು ಕಾಲ್ ಮಾಡಿದ್ರು. ಸರ್ ಹೇಳಿದ್ರು, ಸರ್ ಒಂದು ಹದಿನೈದು ದಿನ ಟೈಮ್ ಕೊಡಿ ನನಗೆ, ಒಂದು ಪುಸ್ತಕ ತರ್ತಾ ಇದ್ದೀನಿ, ಆ ಪುಸ್ತಕದ ಬಿಡುಗಡೆ ಆದಮೇಲೆ ನಾನು ಖಂಡಿತವಾಗಿಯೂ ಮೇಡಮ್ ಶಾಲೆಗೆ ಹೋಗ್ತೀನಿ ಅಂತ. ನಂತರ ಅವರೇ ಕಾಲ್ ಮಾಡಿದ್ರು ನನಗೆ. ನನ್ನ ನಂಬರ್ ಕೂಡ ಸೇವ್ ಮಾಡ್ಕೊಂಡಿರಲಿಲ್ಲ. ಕಾಲ್ ಮಾಡಿದ್ರು, ಮೇಡಮ್ ನಾನು ನವೀನ್ ಕಿಲಾರ್ಲಹಳ್ಳಿ ಅಂತ. ಸರು ನನಗೆ ಟೈಮ್ ಕೊಟ್ಟು ನನಗೆ ಈ ಈ ಮೂರು ಗಂಟೆ ಮಕ್ಕಳನ್ನು ಇಷ್ಟು ಸೈಲೆಂಟಾಗಿ ಅವರನ್ನು ಹಿಡಿದಿಟ್ಕೊಳ್ಳೋದು, ಆಮೇಲೆ ಪೇರೆಂಟ್ಸನ್ನು ಹಿಡಿದಿಟ್ಕೊಳ್ಳೋದು, ಇಷ್ಟು ಜನ ಟೀಚರ್ಸ್ನ ಹಿಡಿದಿಟ್ಕೊಂಡು ಅವರಲ್ಲಿ ಬದಲಾವಣೆಯನ್ನು ತರೋ ಕೆಲಸ ಇದೆಯಲ್ಲ, ನಿಜವಾಗ್ಲೂ ಅದ್ಭುತ ಸರ್. ನಿಜವಾಗ್ಲೂ ಇದನ್ನು ನೀವು ಮುಂದುವರ್ಸ್ಕೊಂಡೋಗಿ ಎಷ್ಟೋ ಮಕ್ಕಳಿಗೆ ಅವ್ರ ಮನಸ್ಸಲ್ಲಿ ಇದ್ದಿದ್ದು ಏನಿದೆಯೋ ಅಥವಾ ಎಷ್ಟೋ ಜನ ಹೊರಗಡೆ ಹಾಕಿರ್ಬೋದು, ಹಾಕಿಲ್ಲದೆ ಇರ್ಬೋದು, ಆ ಮಕ್ಕಳೆಲ್ಲರೂ ಕೂಡ ಬದಲಾಗೋದಕ್ಕೆ ಒಂದು ಜ ಕಾಲ ಅಂದ್ಕೊಂಡಿದ್ದೀನಿ. ಅಥವಾ ಅವ್ರು ಖಂಡಿತ ಬದಲಾಗ್ತಾರೆ, ಅಥವಾ ಮುಂದೆ ಯಾರಾದರೂ ಆ ಥರ ಬದಲ ಯಾವ್ದಾದ್ರು ಒಂದು ಸ್ಥಿತಿಗೆ ಹೋದಾಗ ನಾ ಇಲ್ಲ ನಾನು ಈ ಥರ ಮಾಡಬಾರ್ದು ಅನ್ನೋದನ್ನು ನಮ್ಮ ಮಕ್ಕಳು ನಿಜವಾಗ್ಲೂ ನೆನಪಿಸ್ಕೋತಾರೆ ನಿಮ್ಮ ಮಾತುಗಳನ್ನು ಅಂತ ಹೇಳ್ತಾ, ನಮ್ಮ ಶಾಲೆಗೆ ಬಂದಿದ್ದು ನಮ್ಮ ಎಲ್ಲರ ಪುಣ್ಯ ಅಂತ ಅನ್ಕೋತೀನಿ. ನಮ್ಮ ಸರ್ ಹೇಳ್ದಾಗೆ ಪ್ರತಿ ವರ್ಷ, ಯಾಕೆಂದರೆ ಇದೆಲ್ಲ ಮಕ್ಕಳು ನಾವೇನೇ ಕಲಿತಾ ಇದ್ರು ಮತ್ತೆ ಮತ್ತೆ ನಮಗೆ ಮರ್ತೋಗ್ತೀವಿ, ಯಾರಾದರೂ ಒಬ್ಬರು ನಮ್ಮನ್ನು ಎಚ್ಚರಿಸ್ತಾ ಇರಬೇಕು. ಹಾಗಾಗಿ ನಮ್ಮ ಶಾಲೆಗೆ ಪ್ರತಿ ವರ್ಷ ಬನ್ನಿ, ನಮ್ಮ ಮಕ್ಕಳ ಜೊತೆ ಮಾತಾಡಿ. ನೀವೇನು ಹೇಳಿಲ್ಲ, ಅವ್ರ ಜೊತೆ ಮಾತಾಡಿದ್ದೀರಾ, ಅವ್ರ ಮನಸ್ಸಲ್ಲಿರೋದನ್ನು ಆಚೆಗೆ ತಂದಿದ್ದೀರಾ. ಸೊ ನಮ್ಮ ಶಾಲೆಯ ಎಲ್ಲ ನಮ್ಮ ಪೋಷಕವೃಂದದ ಪರವಾಗಿ ಮತ್ತು ಎಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ.